ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಆರು ಲಿಂಗ ಮೂರು ಲಿಂಗವೆಂಬರು, ಆರು ಲಿಂಗ ಮೂರು ಲಿಂಗವೆಂಬರು, ನಮಗುಳ್ಳದ್ದೊಂದೇ ಲಿಂಗ, ನಮಗುಳ್ಳದ್ದೊಂದೇ ಲಿಂಗ. ಒಂದು ಲಿಂಗದಲ್ಲಿ ಒಂದು ಮನ ಸಿಕ್ಕಿದಡೆ, ಒಂದು ಲಿಂಗದಲ್ಲಿ ಒಂದು ಮನ ಸಿಕ್ಕಿದಡೆ, ಮರಳಿ ಒಂದು ನೆನೆಯಲಿಲ್ಲ ವೆಂದಾತ ನಂಬಿಗರ ಚೌಡಯ್ಯ. ಮರಳಿ ಒಂದು ನೆನೆಯಲಿಲ್ಲ ವೆಂದಾತ ನಂಬಿಗರ ಚೌಡಯ್ಯ. ಇಲ್ಲಿ ಅಂಬಿಗರ ಚೌಡಯ್ಯನವರು ಏನು ಹೇಳ್ತಿದಾರಂದ್ರೆ, ಇಲ್ಲಿ ಸಾಮಾನ್ಯವಾಗಿ ಪುರಾಣದಲ್ಲಿ ಹಾಗೆ ಒಂದು ಕತೆಗಳಲ್ಲಿ ಇವುಗಳಲ್ಲಿ ಏನು ಹೇಳ್ತಾರಂದ್ರೆ, ಅಲ್ಲಿ ತುಂಬ ಲಿಂಗಗಳದಾವು ಅಂತ ಹೇಳ್ತಾರೆ. ಅವು ಇದ್ದರೆ, ಬಹಳ ಲಿಂಗಗಳು ಅಲ್ಲಿ ಇದ್ದರೂ ಸಹಿತ ಅವು ಸ್ಥಾವರ ಲಿಂಗ. ಹಾಗೆ ಅವರು ಏನು ಹೇಳ್ತಾರಂದ್ರೆ, ಆರು ಲಿಂಗ ಮೂರು ಲಿಂಗವೆಂಬರು. ಅಂದರೆ ಆರು ಲಿಂಗಗಳದಾವು, ಮೂರು ಲಿಂಗ ಅದಾವು. ಹಾಗೆ ಈಗ ಹೇಳ್ತಿರ್ತಾರೆ 12 ಜ್ಯೋತಿರ್ಲಿಂಗ ಅಂತೇಳಿ. ಅಂದರೆ 12 ಜ್ಯೋತಿರ್ಲಿಂಗಗಳದಾವು, ಅವು ಶ್ರೇಷ್ಠವಾಗಿದ್ದು ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆದರೆ ಇಲ್ಲಿ ಶರಣರು ಏನು ಹೇಳ್ತಿದಾರಂದ್ರೆ, ಅವು ಆರು ಲಿಂಗ ಮೂರು ಲಿಂಗಗಳು ಅವು ಏನಿದಾವಲ್ಲ, ಅವು ಸ್ಥಾವರ ಲಿಂಗಗಳು, ಅವು ಇಷ್ಟಲಿಂಗ ಅಲ್ಲ. ಅವು ಯೋಗಿ ಶಿವನ ಕುರುಹಾದಂತಹ ಆ ಸ್ಥಾವರ ಲಿಂಗ ಅವು. ಆದರೆ ಗುರು ಬಸವಣ್ಣನವರು ಕೊಟ್ಟಂಥ ಇಷ್ಟಲಿಂಗ ಏನಿದೆಯಲ್ಲ, ಅದು ಸೃಷ್ಟಿಕರ್ತ ಪರಮಾತ್ಮನ ಕುರುಹು. ಅದು ಈ ಜಗತ್ತನ್ನು ನಿರ್ಮಾಣ ಮಾಡಿ ಈ ಜಗತ್ತನ್ನು ನಡೆಸುವಂತಹ ಆ ದೇವ ಏನಿದ್ದಾನಲ್ಲ, ನಿರಾಕಾರ ನಿರ್ಗುಣನಾದಂಥ ಜಗದಗಲವಾಗಿರುವಂಥ ಆ ದೇವ ಏನಿದ್ದಾನಲ್ಲ, ಆತನ ಕುರುಹು ಇಷ್ಟಲಿಂಗ. ಅದಕ್ಕೆ ಅಂಬಿಗರ ಚೌಡಯ್ಯನವರು ಏನು ಹೇಳ್ತಿದಾರಂದ್ರೆ, ಆರು ಲಿಂಗ ಮೂರು ಲಿಂಗವೆಂಬರು ಯಮಗುಳ್ಳದ್ದೊಂದು ಲಿಂಗ.
ಅಲ್ಲಿ ಸ್ಥಾವರ ಲಿಂಗಗಳು 6 ಇರ್ಬೋದು, 3 ಇರ್ಬೋದು, 108 ಇರ್ಬೋದು. ಆದರೆ ಅವು ಬೇಕಾದಷ್ಟು ಆ ಸ್ಥಾವರ ಲಿಂಗಗಳು ಇರಲಿ, ಆದರೆ ಯಮಗುಳ್ಳದ್ದೊಂದು ಲಿಂಗ, ಅದು ಯಾವುದು ಅಂದರೆ ಇಷ್ಟಲಿಂಗ. ಗುರು ಬಸವಣ್ಣನವರು ಕೊಡ ಮಾಡಿದಂಥ ಅದು ಇಷ್ಟಲಿಂಗ, ಯಮಗೆ ಇರುವುದು ಒಂದೇ ಲಿಂಗ ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಿದ್ದಾರೆ ಅವರು ಅಂದರೆ, ಒಂದು ಲಿಂಗದಲ್ಲಿ ಒಂದು ಮನ ಸಿಕ್ಕಿದೊಡೆ. ಅಂದರೆ ನಮಗಿರುವುದು ಒಂದೇ ಒಂದು ಮನಸ್ಸು. ಅಲ್ಲಿ 12 ಮನಸ್ಸು, 108 ಮನಸ್ಸು ಇರೋದಿಲ್ಲ, ಅದು ಒಂದೇ ಮನಸ್ಸು ಇರ್ತೈತಿ. ಆ ಒಂದು ಮನಸ್ಸು ಎಲ್ಲಿ ಸಿಲ್ಕೊಂಡಿತ್ತೆ, ಎಲ್ಲಿ ಸಿಕ್ಕೊಂಡಿತ್ತೆ ಅಂತ ಹೇಳ್ತಾರೆ ಅವರು ಅಂದರೆ, ಆ ಇಷ್ಟಲಿಂಗದಲ್ಲಿ, ಆ ಸೃಷ್ಟಿಕರ್ತ ಪರಮಾತ್ಮನ ಕುರುಹಾದಂಥ ಇಷ್ಟಲಿಂಗದಲ್ಲಿ ನಮ್ಮ ಮನಸ್ಸು ಏನಾಗೈತಿ, ಸಿಲ್ಕೊಂಡ್ಬಿಟ್ಟೈತಿ, ಸಿಕ್ಕೊಂಡ್ಬಿಟ್ಟೈತಿ ಅಂತ ಹೇಳ್ತಾರೆ ಅವರು. ಅದಕ್ಕೆ ಒಂದು ಲಿಂಗದಲ್ಲಿ ಒಂದು ಮನ ಅಂದರೆ ಒಂದು ಲಿಂಗ, ಅದು ಇಷ್ಟಲಿಂಗ, ಅದು ಒಂದೇ ಮನ, ಅದು ಸಿಕ್ಕಿದಳೆ ಮರಳಿ ಮತ್ತೊಂದು ನೆನೆಯಲಿಲ್ಲ ಎಂದಾತ ಅಂಬಿಗರ ಚೌಡಯ್ಯ. ಹಾಗೆ ಅಲ್ಲಿ ತಿರುಗಿ ನಾವು ಮತ್ತೊಂದನ್ನು ಅಲ್ಲಿ ನೆನೆಸಲಿಲ್ಲ. ನಾನು ಕೇವಲ ಒಂದೇ ಲಿಂಗವನ್ನು, ಅದು ಇಷ್ಟಲಿಂಗವನ್ನು, ಸೃಷ್ಟಿಕರ್ತ ಪರಮಾತ್ಮನ ಕುರುಹಾದಂಥ ಆ ಲಿಂಗವನ್ನು ಒಂದನ್ನೇ ನೆನೆಸಿದೆ, ಒಂದನ್ನೇ ಪ್ರಾರ್ಥಿಸಿದೆ, ಒಂದನ್ನೇ ಪೂಜಿಸಿದೆ ಅಂತ ಹೇಳಿ ಅವರು ಹೇಳ್ತಿದ್ದಾರೆ. ಹಾಗಾದರೆ ಇಲ್ಲಿ ಗುರು ಬಸವಣ್ಣನವರು ಒಂದು ಮೂಲ ಒಂದು ಪರಿಕಲ್ಪನೆ ಏನಿತ್ತು ಅಂತ ಕೇಳಿದಾಗ, ಈ ಗುಡಿ ಗುಂಡಾರ ದೇವಸ್ಥಾನಗಳನ್ನು ತಿರುಕೊಳ್ತಾ ಹೋಗದೆ ಅಲ್ಲಿ ಪುರೋಹಿತ ಪೂಜಾರಿಯ ಕೈಗೆ ಸಿಕ್ಕಿಕೊಂಡಂಥ ಆ ಸ್ಥಾವರ ಲಿಂಗಗಳಿಗೆ ತಿರುಗದೆ, ನಮಗೆ ನಾವು ಇದ್ದ ಜಾಗದಲ್ಲಿ, ಆ ಇದ್ದ ಸ್ಥಳದಲ್ಲೇ, ಇದ್ದಂಥ ಸಮಯದಲ್ಲಿಯೇ ನಮಗೆ ಒಂದು ಪೂಜೆಗೆ ಒಂದು ಅನುಕೂಲವನ್ನು ಮಾಡಿಕೊಟ್ಟವರು ಗುರು ಬಸವಣ್ಣನವರು, ಅದು ಇಷ್ಟಲಿಂಗದ ಮೂಲಕ. ಹಾಗೆ ಆ ಇಷ್ಟಲಿಂಗವನ್ನು ಏನು ನಮಗೆ ಕೊಡಮಾಡಿದರು, ಅದು ನಾವು ಎಲ್ಲಿಯಾದರೂ ಕುಳಿತುಕೊಂಡು ಪೂಜೆ ಮಾಡ್ಬೋದು, ಹೇಗಾದರೂ ಮಾಡ್ಬೋದು, ಏನಾದರೂ ಮಾಡ್ಬೋದು, ಯಾವ ಸಮಯದಲ್ಲಾದರೂ ಮಾಡ್ಬೋದು. ಆದರೆ ಆ ಸೃಷ್ಟಿಕರ್ತ ಪರಮಾತ್ಮನ ಕುರುಹಾದಂಥ ಇಷ್ಟಲಿಂಗ ಯಾವಾಗಲೂ ನಮ್ಮ ಜೊತೆಯಲ್ಲೇ ಇರ್ತತಿ. ನಮ್ಮ ಮನಸ್ಸಿನಲ್ಲಿ, ನಮ್ಮ ಇರುವುದು ಒಂದೇ ಮನಸ್ಸು, ಆ ಮನಸ್ಸಿನಲ್ಲಿ ಸದಾ ಆ ಸೃಷ್ಟಿಕರ್ತ ಪರಮಾತ್ಮ ನಮ್ಮಲ್ಲಿ ಇರ್ತದಾನ, ಆತನ ಕುರುಹು ನಮ್ಮಲ್ಲಿ ಇರ್ತಾ ಇದೆ. ಹಾಗೆ ಇರಬೇಕು ಅನ್ನುವಂಥ ಒಂದು ಭಾವನೆ ನಮಗೆ ಬರಬೇಕಾಗಿತ್ತು. ನಾವು ಆ ಲಿಂಗ ಈ ಲಿಂಗ ಅಂತ ಹುಡ್ಕೊಂಡು ಅದು ಹೆಚ್ಚಿಂದು ಇದು ಹೆಚ್ಚಿಂದು ಅಂತ ತಿರುಗಾಡದೆ, ಕೇವಲ ಇರುವ ಒಂದು ಲಿಂಗದಲ್ಲಿ, ಇಷ್ಟಲಿಂಗದಲ್ಲಿ ನಮ್ಮ ಮನವನ್ನು ನೆಟ್ಟು ಪೂಜೆ ಮಾಡಬೇಕಾಗಿತ್ತು, ಪ್ರಾರ್ಥನೆ ಮಾಡಬೇಕಾಗಿತ್ತು, ಅರ್ಚನೆ ಮಾಡಬೇಕಾಗಿತ್ತು ಅಂತ ಕೇಳಿದಾಗ ಅಂತಹ ಒಂದು ಒಂದು ಜ್ಞಾನ ನಮಗೆ ಬರಬೇಕಾಗ್ತದೆ. ಹಾಗೆ ಆ ಜ್ಞಾನ ನಮಗೆ ಬರಬೇಕಾಗಿತ್ತು ಅಂತ ಕೇಳಿದಾಗ ಮತ್ತೆ ವಚನಗಳನ್ನು ನಾವು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಅಂತಹ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ. ಇರುವ ಒಂದು ಲಿಂಗದಲ್ಲಿ ಒಂದು ಮನವನ್ನು ನೆಟ್ಟು ನಮ್ಮ ಬದುಕನ್ನು, ನಮ್ಮ ಬಾಳನ್ನು ನಾವು ಸುಖಮಯವಾಗಿ ಗೊಳಿಸಿಕೊಳ್ಳೋಣ ಅಂತ ಹೇಳುತ್ತಾ, ವಚನವನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.